Victory vibe ಚಾನೆಲ್ಗೆ ಸ್ವಾಗತ. ಇಂದು ನಾನು ನಿಮ್ಮೊಡನೆ ಹಂಚಿಕೊಳ್ಳಲಿರುವ ಕಥೆಯ ಹೆಸರು ಸಣ್ಣ ತಂತ್ರ ದೊಡ್ಡ ಯಶಸ್ಸು. ಸೂರ್ಯನ ಬೆಳಕಿನಲ್ಲಿ ಹಸಿರು ಹುಲ್ಲುಗಾವಲು. ಪುಟ್ಟ ಮೊಲದ ಹೆಸರು ಕಿಟ್ಟು. ಕಿಟ್ಟು ತನ್ನ ದೊಡ್ಡ ಕಣ್ಣುಗಳನ್ನು ಮಿಟುಕಿಸುತ್ತಾ ನೆಗೆಯುತ್ತಿದೆ. ಕಿಟ್ಟುವಿಗೆ ನೆಗೆಯುವುದು ಎಂದರೆ ಬಹಳ ಇಷ್ಟ. ಕಿಟ್ಟು ಮೊಲದ ದಾರಿಗೆ ಒಂದು ದೊಡ್ಡ ಕಲ್ಲು ಅಡ್ಡ ಬಂದಿದೆ. ಕಿಟ್ಟು ಅದನ್ನು ದಾಟಲು ಪ್ರಯತ್ನಿಸುತ್ತಿದೆ, ಆದರೆ ಅದರಿಂದ ಸಾಧ್ಯವಾಗುತ್ತಿಲ್ಲ. ಕಿಟ್ಟು, "ಅಯ್ಯೋ, ಈ ದೊಡ್ಡ ಕಲ್ಲನ್ನು ಹೇಗೆ ದಾಟಲಿ?" ಎಂದು ಅಳುತ್ತಿದೆ. ಆಗ ಜಾಣ ನರಿ ಚಿಂಟು ಸ್ಮಾರ್ಟ್ ಆಗಿ ನಗುತ್ತಾ ಬರುತ್ತದೆ. ಕಿಟ್ಟು ಮೊಲ ಸಮಸ್ಯೆಯಲ್ಲಿರುವುದನ್ನು ನೋಡುತ್ತದೆ. "ಹೇ ಕಿಟ್ಟು, ಏನು ಮಾಡುತ್ತಿರುವೆ? ಯಾಕೆ ಅಳುತ್ತಿರುವೆ?" ಎಂದು ಕೇಳುತ್ತದೆ. ತಕ್ಷಣವೇ ಚಿಂಟು ನರಿಯು ಮರದ ಒಂದು ಬಲವಾದ ಕೊಂಬೆಯನ್ನು ತಂದು ಅದನ್ನು ಕಲ್ಲಿನ ಕೆಳಗೆ ಹಾಕಿ ಲಿವರ್ನಂತೆ ಬಳಸುತ್ತದೆ. ಕಲ್ಲು ಸುಲಭವಾಗಿ ಉರುಳುತ್ತದೆ. "ನೋಡಿದೆಯಾ, ಸಣ್ಣ ತಂತ್ರದಿಂದ ದೊಡ್ಡ ಕೆಲಸ ಸುಲಭ" ಎಂದು ಚಿಂಟು ಕಿಟ್ಟುವಿಗೆ ಹೇಳುತ್ತದೆ. ಕಲ್ಲು ದಾಟಿದ ಕಿಟ್ಟು ಮೊಲವು ಸಂತೋಷದಿಂದ ಚಿಂಟು ನರಿಗೆ ಕೈಕುಲುಕುತ್ತದೆ. ಇಬ್ಬರು ನಗುತ್ತಾರೆ. ಕಿಟ್ಟು ಮೊಲ, "ವಾವ್, thank you Chintu, ನೀನು ನಿಜವಾಗಿಯೂ ಜಾಣ." ಕಿಟ್ಟು ಮತ್ತು ಚಿಂಟು ಒಟ್ಟಿಗೆ ನೆಗೆಯುತ್ತಾ ಮುಂದಕ್ಕೆ ಹೋಗುತ್ತಾರೆ. ಜಾಣತನದಿಂದ ಯೋಚಿಸಿ. ಕಥೆಯ ನೀತಿ ನೆನಪಿಡಿ ಮಕ್ಳ, ಬಲಕ್ಕಿಂತ ಜಾಣ್ಮೆಯೇ ದೊಡ್ಡದು. ಮತ್ತೆ ಸಿಗೋಣ.